ದಿನ ದಿನವೂ ಹೊಸ ರಂಗಿನಲ್ಲಿ ನಾರಿಯರ ಚೆಲುವಿನ ಭಂಗಿ. ಇನ್ನೇನು ನವರಾತ್ರಿ ಸಂಭ್ರಮ, ನವಬಣ್ಣಗಳ ಸೊಬಗಲ್ಲಿ ಭಾಗಿಯಾಗಲು ಕರಾವಳಿ ಮುಂಜಾವು ಡಿಜಿಟಲ್ ಮಹಿಳಾ ವೀಕ್ಷಕರಿಗೆ ಮುಕ್ತ ಸ್ವಾಗತ.
ಅಕ್ಟೋಬರ್ ಏಳನೇ ತಾರೀಕಿನಿಂದ ನವಬಣ್ಣಗಳ ವಿಡಿಯೋ ಸಡಗರ ಆರಂಭವಾಗುತ್ತಿದೆ. ನವದಿನ ನವರಂಗಿನಲ್ಲಿ ಸಂಭ್ರಮಿಸಿ.
ಆಯಾ ದಿನದ ಆಯಾ ಬಣ್ಣಗಳ ಉಡುಪನ್ನ ಧರಿಸಿ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಜೊತೆ ಸೇರಿ
ಅದಕ್ಕೊಪ್ಪುವ ಆಭರಣವನ್ನ ತೊಟ್ಟು ಗ್ರೂಪ್ ಅಥವಾ ಸಿಂಗಲ್ ವಿಡಿಯೋವನ್ನು ತೆಗೆದು ನಮಗೆ ಕಳುಹಿಸಿ.
ರಂಗು ರಂಗಿನ ಧಿರಿಸಿನಲ್ಲಿ ಖುಷಿ ಪಡಿ.
ನಿಮ್ಮ ಖುಷಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ.
ನೀವು ಕಳಿಸೋ ವಿಡಿಯೋಗಳನ್ನ ನಮ್ಮ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ನೀವು ತೊಡುವಂತ ಸೀರೆ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಒಂದೇ ಕಲರಲ್ಲಿರಲಿ.
ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಒಂಬತ್ತು ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ನಿಮ್ಮ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳುವ ಮೂಲಕ ಹಬ್ಬದ ಸಂಭ್ರಮವನ್ನ ಆಚರಿಸೋಣ.
ಯಾವ್ಯಾವ ದಿನದಂದು ಯಾವ್ಯಾವ ಬಣ್ಣದ ಸೀರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ನವರಾತ್ರಿಯ ಆರಂಭದ ಮೊದಲ ದಿನ ಅಂದ್ರೆ ಅಕ್ಟೋಬರ್ ಏಳರಂದು ಗುರುವಾರ ಹಳದಿ, ಅಕ್ಟೋಬರ್ ಎಂಟರಂದು ಶುಕ್ರವಾರ ಹಸಿರು, ಅಕ್ಟೋಬರ್ ಒಂಬತ್ತರಂದು ಶನಿವಾರ ಬೂದು, ಅಕ್ಟೋಬರ್ ಹತ್ತರಂದು ರವಿವಾರ ಕಿತ್ತಳೆ, ಅಕ್ಟೋಬರ್ ಹನ್ನೊಂದರಂದು ಸೋಮವಾರ ಬಿಳಿ, ಅಕ್ಟೋಬರ್ ಹನ್ನೆರಡರಂದು ಮಂಗಳವಾರ ಕೆಂಪು, ಅಕ್ಟೋಬರ್ ಹದಿಮೂರರಂದು ಬುಧವಾರ ಕಡು ನೀಲಿ, ಅಕ್ಟೋಬರ್ ಹದಿನಾಲ್ಕರಂದು ಗುರುವಾರ ಗುಲಾಬಿ, ಅಕ್ಟೋಬರ್ ಹದಿನೈದರಂದು ಶುಕ್ರವಾರ ನೇರಳೆ ಬಣ್ಣದ ಸೀರೆಯುಟ್ಟ ವಿಡಿಯೋಗಳನ್ನ ಆಯಾ ದಿನದ ಸಂಜೆ ಐದು ಗಂಟೆಯೊಳಗಾಗಿ ಕಳುಹಿಸಿ. ನಿಮ್ಮ ವಿಡಿಯೋ ಮೂವತ್ತು ಸೆಕೆಂಡ್ ಮೀರದ ಹಾಗಿರಲಿ. ನೀವು ವಿಡಿಯೋ ಕಳಿಸಬೇಕಾದ ವಾಟ್ಸ್ಆಪ್ ಸಂಖ್ಯೆ eight nine five one one seven zero nine double nine.
ಇನ್ನೇಕೆ ತಡ, ಬಣ್ಣದ ಸೀರೆ, ಮೊಬೈಲ್ ರೆಡಿ ಇಟ್ಟುಕೊಳ್ಳಿ. ನಿಮ್ಮ ವಿಡಿಯೋ ನಮಗೆ ಕಳುಹಿಸಿ.
ನಿಮ್ಮ ಕಲರ್ಫುಲ್ ವಿಡಿಯೋಗಳನ್ನ
ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ನೋಡಿ.